ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಹೀಗೆ ಕೇರಳ ಜೊತೆಗೆ ಕರಾವಳಿ ಭಾಗ, ಕರ್ನಾಟಕದ ಕರಾವಳಿ ಭಾಗ ಅಷ್ಟೇ ಅಲ್ಲ, ರಾಜ್ಯದ ಬಹಳಷ್ಟು ಜಿಲ್ಲೆಗಳಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಅದರಲ್ಲೂ ಮಲೆನಾಡು ಭಾಗದಲ್ಲಂತೂ ವಿಪರೀತ ಮಳೆ ಆಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಮಳೆಯಿಂದ ಸಮಸ್ಯೆ ಉಂಟಾಗ್ತಾ ಇದೆ. ಹಾಸನದಲ್ಲಿ ಭೂಕುಸಿತದ ಭೂತ ಮತ್ತೆ ಎದುರಾಗ್ತಾ ಇದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಜನಜೀವನ ಹೇಗೆ ಅಸ್ತವ್ಯಸ್ತಗೊಂಡಿದೆ, ಬನ್ನಿ ರಿಪೋರ್ಟ್ ಅನ್ನು ನೋಡ್ಕೊಂಬರೋಣ.
ದೋಣಿಗಲ್ ಅಂತಕ್ಕಂಥ ಸ್ಥಳ ಇದು ಕೂಡ ಅತ್ಯಂತ ಅಪಾಯಕಾರಿ ಅಪಾಯಕಾರಿ ಸ್ಥಳ. ನಾವು ನೋಡ್ತಾ ಇದ್ದೀವಿ, ಅಲ್ಲಿ ಅವರು ವಾರ್ನಿಂಗ್ ಅನ್ನೇ ಹಾಕ್ಬಿಟ್ಟಿದ್ದಾರೆ.
ಮುಂಗಾರು ಮಳೆಗೆ ಮಲೆನಾಡು ನಲುಗಿದೆ. ವರುಣಾರ್ಭಟಕ್ಕೆ ಗುಡ್ಡ ಕುಸಿದ ಭಯ ಕಾಡ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜೀವ ಭಯದಲ್ಲೇ ಸಂಚಾರ ಸಾಗಿದೆ.
ದೋಣಿಗಲ್ ಅಂತಕ್ಕಂಥ ಸ್ಥಳ ಇದು ಕೂಡ ಅತ್ಯಂತ ಅಪಾಯಕಾರಿ ಅಪಾಯಕಾರಿ ಸ್ಥಳ. ನಾವು ನೋಡ್ತಾ ಇದ್ದೀವಿ, ಅಲ್ಲಿ ಅವರು ವಾರ್ನಿಂಗ್ ಅನ್ನೇ ಹಾಕ್ಬಿಟ್ಟಿದ್ದಾರೆ. ಈ ವರ್ಷ ಆರಂಭದಲ್ಲೇ ಹಲವಾರು ಕಡೆ ಭೂಕುಸಿತ ಆಗಿದೆ. ಗೇಬ್ರಿಯನ್ ವಾಲನ್ನ ಮಾಡಿ ಭೂಕುಸಿತ ಆಗದ ಹಾಗೆ ತಡೆದಿದ್ದಾರೆ.
ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತದ ಭೂತ. ಹಾಸನದಲ್ಲಿ ಮಳೆಯಿಂದ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ಸಕಲೇಶಪುರದ ಶಿರಾಡಿ ಘಾಟ್ನಲ್ಲಿ ಹೆದ್ದಾರಿ ನಿರ್ಮಾಣಕ್ಕಾಗಿ ಗುಡ್ಡ ಬಗ್ದಿದ್ರಿಂದ ಮಣ್ಣು ಕುಸಿತಾ ಇದೆ. ನೂರಾರು ಮೀಟರ್ ಉದ್ದದ ತಡೆಗೋಡೆ ಕುಸಿದಿದೆ.
ಸಕಲೇಶಪುರದಿಂದ ಮಾರನಹಳ್ಳಿವರೆಗೆ ಇರ್ತಕ್ಕಂಥ ಶಿರಾಡಿ ಘಾಟ್ನ ಅತ್ಯಂತ ಅಪಾಯಕಾರಿ ರಸ್ತೆಯಲ್ಲಿ ಈ ಸ್ಥಳವೂ ಕೂಡ ಒಂದು. ಪ್ರತಿ ವರ್ಷ ಭೂಕುಸಿತ ಆಗ್ತಾ ಇದ್ದಂಥ ಸ್ಥಳ ಇದು. ಒಂದೂವರೆ ಎರಡು ತಿಂಗಳುಗಳ ಕಾಲ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗ್ ಆಗೋ ರೀತಿಯಲ್ಲಿ ದೊಡ್ಡ ಮಟ್ಟದ ಭೂಕುಸಿತ ಆಗ್ತಿದ್ದಂಥ ಸ್ಥಳ ಇದು. ಇದರ ಮೇಲ್ಗಡೆ ರಾಜ್ಯ ಹೆದ್ದಾರಿ ಇದೆ, ಇದು ರಾಷ್ಟ್ರೀಯ ಹೆದ್ದಾರಿ. ನಾವು ನೋಡ್ಬೋದು ರಾಷ್ಟ್ರೀಯ ಹೆದ್ದಾರಿಯ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಸೊ ಮೊದಲ ಮಳೆಗೆ ಹೀಗಾದ್ರೆ ಹೇಗೆ ಜನರು ಇಲ್ಲಿ ಓಡಾಡಬೇಕಾಗುತ್ತೆ ಅಂತಕ್ಕಂಥ ಆತಂಕ ಸಹಜವಾಗಿ ಇನ್ನು ಪ್ರಯಾಣಿಕರನ್ನ ಕಾಡ್ತಾ ಇದೆ.
ಹೆದ್ದಾರಿಯಲ್ಲಿ ತಡೆಗೋಡೆ ಕುಸಿದಿದ್ದು ವಾಹನ ಸವಾರರು, ಸ್ಥಳೀಯರು ಜೀವ ಭಯದಲ್ಲೇ ಓಡಾಡ್ತಿದ್ದಾರೆ. ಮಂಡ್ಯದಲ್ಲಿ ಮನೆಗೋಡೆ ಕುಸಿತ, ಅದೃಷ್ಟವಶಾತ್ ವೃದ್ಧ ದಂಪತಿ ಪಾರು. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಮಡುವಿನಕೋಡಿ ಗ್ರಾಮದಲ್ಲಿ ಭಾರೀ ಮಳೆಗೆ ಮನೆ ಗೋಡೆಯೊಂದು ಕುಸಿದು ಬಿದ್ದಿದೆ. ಮನೆಯಲ್ಲಿದ್ದ ವೃದ್ಧ ದಂಪತಿ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನಂಜನಗೂಡು ತಾಲೂಕಿನ ನೇರಳೆ ಗ್ರಾಮದ ಮುಖ್ಯ ರಸ್ತೆ ಕೆಸರು ಗದ್ದೆಯಂತಾಗಿದೆ. ಇದೇ ರಸ್ತೆಯಲ್ಲಿ ಸಿಲುಕಿ ಸರ್ಕಾರಿ ಬಸ್ ಒದ್ದಾಡಿಬಿಟ್ಟಿದೆ. ಕೊನೆಗೆ ಜೆಸಿಬಿ ಬಳಸಿ ಬಸ್ ತೆಗೆಯುವಷ್ಟರಲ್ಲಿ ಸಿಬ್ಬಂದಿ ಹರಸಾಹಸಪಟ್ಟರು. ರಸ್ತೆ ಡಾಂಬರೀಕರಣ ಮಾಡದ ಅಧಿಕಾರಿಗಳ ವಿರುದ್ಧ ಜನ ಕಿಡಿಕಾರಿದ್ರು.
ಕೊಡಗಿನಲ್ಲಿ ವರುಣಾರ್ಭಟ, ಕಗ್ಗತ್ತಲಲ್ಲಿ ನಿವಾಸಿಗಳು. ಕೊಡಗಿನಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ಆರ್ನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳು ಧರಾಶಾಹಿಯಾಗಿದ್ದು ಗ್ರಾಮೀಣ ಭಾಗ ಕಗ್ಗತ್ತಲಲ್ಲಿ ಮುಳುಗಿದೆ. ಮೊಬೈಲ್ ನೆಟ್ವರ್ಕ್ಗಳು ಡೆಡ್ ಆಗಿದ್ದು ನಿನ್ನೆಯ ಆರ್ಸಿಬಿ ಮ್ಯಾಚ್ ನೋಡಲಾಗದೆ ಜನರು ನಿರಾಶರಾಗಿದ್ದಾರೆ.
ಗ್ರಾಮೀಣ ಕೊಡಗು ಕಂಪ್ ಸಂಪೂರ್ಣ ಕಗ್ಗತ್ತಲಲ್ಲಿದೆ. ಕಳೆದ ನಾಲ್ಕು ಐದು ದಿನಗಳಿಂದ ಗ್ರಾಮೀಣ ಕೊಡಗಿನಲ್ಲಿ ಎಲ್ಲೂ ಕೂಡ ವಿದ್ಯುತ್ ಇಲ್ಲ. ಯಾಕಂತಂದ್ರೆ ಜಿಲ್ಲೆಯಲ್ಲಿ ಸುಮಾರು ಆರುನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳು ನೆಲಕ್ಕುರುಳಿದೆ. ಹಾಗಾಗಿ ಒಂದು ವಿದ್ಯುತ್ ಕಂಬ ನೆಲಕ್ಕುರುಳಿದ್ರೆ ಅದನ್ನು ಮರುಸ್ಥಾಪನೆ ಮಾಡಲಿಕ್ಕೆ ದಿನಗಟ್ಟಲೆ ಕೆಲಸ ಮಾಡಬೇಕಾಗತ್ತೆ.
ಮಡಿಕೇರಿ ನಗರದಲ್ಲೂ ವಿದ್ಯುತ್ ಕಣ್ಣ ಮುಚ್ಚಾಲೆಯಾಡ್ತಾ ಇದೆ. ಫ್ರಿಡ್ಜ್, ವಾಷಿಂಗ್ ಮಷೀನ್, ಟಿವಿಗಳು ಬಂದ್ ಆಗಿವೆ. ವಿಪರೀತ ಚಳಿಯಿದ್ದು ಇದ್ದಿಲು ಬಳಸಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಚಳಿ ಕಾಯಿಸಿಕೊಳ್ತಾ ಇದ್ದಾರೆ.
ಮಡಿಕೇರಿ ನಗರವು ಕೂಡ ಕಳೆದ ನಾಲ್ಕೈದು ದಿನಗಳಿಂದ ನಿರಂತರ ವಿದ್ಯುತ್ ಕಣ್ಣಮುಚ್ಚಾಲೆಗೆ ಒಳಗಾಗ್ತಾ ಇದೆ. ಇನ್ನು ಮಡಿಕೇರಿ ನಗರದಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನು ನಾವು ನೋಡೋದಾದ್ರೆ, ಈ ಮಡಿಕೇರಿ ನಗರದಲ್ಲಿ ನೋಡಿ ಯಾವುದೇ ಇಲ್ಲಿ ವಸ್ತುಗಳು ಎಲೆಕ್ಟ್ರಾನಿಕ್ ಅಥವಾ ಈ ಕರೆಂಟನ್ನು ಡಿಪೆಂಡ್ ಆಗಿರುವಂತಹ ಯಾವ ವಸ್ತುಗಳು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಏನೂ ಇಲ್ಲದೆ ಜನರು ಸುಮ್ಮನೆ ಕಾಲ ಕಳೆಯುವಂತಹ ಪರಿಸ್ಥಿತಿ ಬಂದಿದೆ.
ಮಳೆರಾಯ ರಾಜ್ಯದಲ್ಲಿ ಮತ್ತೆ ಅಬ್ಬರಿಸಲಿದ್ದಾನೆ. ಮುಂದಿನ ಮೂರು ದಿನಗಳ ಕಾಲ ಭಾರೀ ಮಳೆ ಸಾಧ್ಯತೆ ಇದೆ. ಭಾರತೀಯ ಹವಾಮಾನ ಇಲಾಖೆ ರಾಜ್ಯದ ಹನ್ನೊಂದು ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.